ಅರ್ಧ ಕೆಜಿ ಚಿಕನ್ ತೊಗೊಂಡು ಫುಲ್ ನೀಟಾಗಿ ಕ್ಲೀನ್ ಮಾಡಿ, ಅರ್ಶಿನ ಹಾಕಿ ಕ್ಲೀನ್ ಮಾಡಿಬಿಟ್ರೆ ಅರ್ಧ ಕೆಜಿ ಚಿಕನ್ ರೆಡಿ ಇದೆ.
ಸೊ ಬಿರಿಯಾನಿ ಮಾಡೋದಕ್ಕೆ ಏನೆಲ್ಲ ಬೇಕು ಅದನ್ನೆಲ್ಲ ಆಲ್ರೆಡಿ ನಾವು
ಇವಾಗ ನಮ್ಮ ಬಿರಿಯಾನಿ ರೆಡಿ ಆಯಿತು. ಸೊ ತಿಂದ್ಬಿಟ್ಟು ನೋಡಿ.
Hey guys, welcome back to my another new vlog of Common Life Diaries YouTube channel. Guys, ಇವತ್ತಿನ ವ್ಲಾಗ್ ಕನ್ನಡ ಆಗಿರುತ್ತೆ. ಸೊ ನಾನು ಇವತ್ತಿನ ವ್ಲಾಗನ್ನು ಕನ್ನಡದಲ್ಲಿ ಮಾಡ್ತಾ ಇದ್ದೀನಿ. ಏನಕ್ಕೆ ಅಂತ ಹೇಳಿದ್ರೆ, ನಮ್ಮ ಯಜಮಾನ್ರು ಫ್ರಮ್ ಬೆಂಗಳೂರು. ಸೊ ಕನ್ನಡದಲ್ಲಿ ವ್ಲಾಗ್ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತು ಕನ್ನಡ ವ್ಲಾಗ್ ಮಾಡ್ತಾ ಇದ್ದೀವಿ. ನೋಡೋಣ ಜನರ ರೆಸ್ಪಾನ್ಸ್ ಹೆಂಗೆ ಬರುತ್ತೆ ಏನು ಅಂತ ಹೇಳ್ಬಿಟ್ಟು. ಅಂದರೆ ನಂದು ಇವಾಗ ಆ್ಯಕ್ಚುಲಿ Common Life Diaries ಅನ್ನೋದು ತುಳು ಚಾನಲ್. ಬಟ್ ನಾನು ಅದನ್ನೆಲ್ಲೂ ತುಳು ಚಾನಲ್ ಅಂತ ಮೆನ್ಷನ್ ಮಾಡಿಲ್ಲ. ಬಟ್ ನಾನು ಫ್ರಮ್ ಮ್ಯಾಂಗ್ಳೂರ್ ಆಗಿರೋದ್ರಿಂದ ನಾನು ತುಳುವಲ್ಲೇ ಇದು ಏನು ಚಾನಲಲ್ಲಿ ವ್ಲಾಗ್ಸನ್ನು ತುಳುವಲ್ಲೇ ಮಾಡ್ತಾ ಇದ್ದೆ. ಬಟ್ ನಮ್ಮದು ಯಜಮಾನ್ರು ಇವಾಗ ಬೆಂಗಳೂರು ಆಗಿರೋದ್ರಿಂದ ಅವರಿಗೆ ತುಳು ಬರಲ್ಲ, ಬಟ್ ಅರ್ಥ ಆಗುತ್ತೆ. ಸೊ ನಾನೇನು ಅಂದ್ಕೊಂಡಿದ್ದೀನಿ ಅಂತ ಹೇಳಿದ್ರೆ, ಇನ್ ಫರ್ದರ್ ನನ್ನ ಚಾನಲಲ್ಲಿ ನಾನು ತುಳು ಮತ್ತು ಕನ್ನಡ ಎರಡೂ ಲ್ಯಾಂಗ್ವೇಜನ್ನು ಮಿಕ್ಸ್ ಮಾಡಿ ವ್ಲಾಗ್ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಹಾಗಾಗಿ ಇವತ್ತು ನನ್ನ ಫಸ್ಟ್ ವ್ಲಾಗ್ ನಾನು ಕನ್ನಡದಲ್ಲಿ ಮಾಡ್ತಾ ಇದ್ದೀನಿ. ಸೊ ಇವತ್ತು Sunday. Sunday as usual working couples ಎದ್ದೇಳೋದು 10:30 11 ಗಂಟೆಗೆ. ಸೊ ಇವಾಗ ಗಂಟೆ 2 ಆಗಿದೆ. ನಮ್ಮದು ಬ್ರೇಕ್ಫಾಸ್ಟ್ ಏನಿತ್ತಪ್ಪ?
ಬ್ರೇಕ್ಫಾಸ್ಟು ಕಾಫಿ ಆಯಿತು.
ಹಾಂ, ಅದಕ್ಕೆ ಬ್ರೇಕ್ಫಾಸ್ಟ್ ಅಂತ ಹೇಳ್ತಾರ? ಕಾಫಿಗೆ ಬ್ರೇಕ್ಫಾಸ್ಟ್ ಅಂತ ಹೇಳ್ತಾರಾ? ಕಾಫಿ ಜೊತೆ ಬಿಸ್ಕಿಟ್ಟು, ಇಷ್ಟೇ ನಮ್ಮ ಬ್ರೇಕ್ಫಾಸ್ಟ್. ಸೊ ಡೈರೆಕ್ಟಾಗಿ ಊಟಕ್ಕೆ ಹೋಗೋಣ ಅಂತ ಹೇಳಿ ಮಧ್ಯಾಹ್ನ ಇವತ್ತು ಲಂಚ್ಗೆ ಅಂತ ಹೇಳ್ಬಿಟ್ಟು ನಾವು ಲಂಚ್ ಇವಾಗ ಅದು ಈವ್ನಿಂಗ್ ಸ್ನ್ಯಾಕ್ಸ್ ಆಗೋ ಟೈಮ್ ಬರ್ತಾ ಇದೆ. ಬಟ್ ಸ್ಟಿಲ್ ನಾವು ಮಲ್ಲಿಕಾ ಬಿರಿಯಾನಿ ಅಂತ ಒಂದು ನೋಡಿದ್ವಿ ಒಂದು ಇದರಲ್ಲಿ. ಸೊ ಅದನ್ನು ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಮಲ್ಲಿಕಾ ಬಿರಿಯಾನಿ ಮಾಡ್ತಾ ಇದ್ದೀವಿ. ಇದು ಇವತ್ತಿನ ಸಂಪೂರ್ಣ ಮೇನ್ ಚೆಫ್ ಇವರೇ. ಸೊ ನಾವು ಅಸಿಸ್ಟೆಂಟ್ ಕುಕಿಂಗ್ ಇದ್ದೀವಿ. ಸೊ ಏನು ಮಾಡ್ತಾ ಇದ್ದೀರಾ?
ಇವತ್ತು ಬಂದು ನಾವು ಭಾನುವಾರ ಮಲ್ಲಿಕಾ ಬಿರಿಯಾನಿ.
ಭಾನುವಾರ ಮಲ್ಲಿಕಾ ಬಿರಿಯಾನಿ.
ಭಾನುವಾರ ಮಲ್ಲಿಕಾ ಬಿರಿಯಾನಿ.
ಓಕೆ ಓಕೆ, ಚಲೋ. ಸೊ ಇವತ್ತು ನಾವು ಅದನ್ನ ಮಲ್ಲಿಕಾ ಅಂದರೆ ಮಲ್ಲಿಕಾ ಬಿರಿಯಾನಿ ಅಂತ ಹೇಳಿದ್ರೆ ಆ ಮಲ್ಲಿಕಾ ಬಿರಿಯಾನಿ ಅದು ಬೇರೆನೇ ಇರುತ್ತೆ. ಬಟ್ ಸ್ಟಿಲ್ ನಮ್ಮ ಲೆವೆಲ್ಗೆ ಏನು ನಮಗೆ ಒಂದು ಅಂದರೆ ನಾವು ಒಂದು ಎರಡು ಮೂರು ಇದ್ರಲ್ಲಿ ನೋಡಿದ್ವಿ ಮಲ್ಲಿಕಾ ಬಿರಿಯಾನಿ ಅಂತ ಹೇಳ್ಬಿಟ್ಟು. ಸೊ ಅದನ್ನ ನೀವು ಟ್ರೈ ಮಾಡೋಣ ಅಂತ ಹೇಳಿ ಅದೇ ಇದನ್ನ ಡೂಪ್ಲಿಕೇಟ್ ಮಲ್ಲಿಕಾ ಬಿರಿಯಾನಿ ಮಾಡ್ತಾ ಇದ್ವಿ ನಾವು. So let's start. So biryani ಮಾಡೋದಕ್ಕೆ ಏನೆಲ್ಲ ಬೇಕು ಅದನ್ನೆಲ್ಲ ಆಲ್ರೆಡಿ ನಾವು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ.
ರೆಡಿ ಮಾಡಿ ಇಟ್ಕೊಂಡಿದ್ದೀವಿ.
ಸೊ ಇದನ್ನ ಸ್ಟಾರ್ಟ್
ಬಿರಿಯಾನಿ ಮಾಡೋಕೆ ಏನೇನು ಬೇಕು ಅಂತ ನಾನು ತೋರಿಸ್ತೀನಿ ನಿಮಗೆ ಒಂದೊಂದೇ. ಈಗ ಅರ್ಧ ಕೆಜಿ ಚಿಕನ್ ತೊಗೊಂಡು ಫುಲ್ ನೀಟಾಗಿ ಕ್ಲೀನ್ ಮಾಡಿ, ಅರ್ಶಿನ ಹಾಕಿ ಕ್ಲೀನ್ ಮಾಡಿಬಿಟ್ರೆ ಅರ್ಧ ಕೆಜಿ ಚಿಕನ್ ರೆಡಿ ಇದೆ. ಎರಡು ಈರುಳ್ಳಿ ಮತ್ತು ಮಸಾಲೆಗೆ ಒಂದು ಸ್ಪೂನ್ ಸೋಂಪು, ಒಂದು ಸ್ಪೂನ್ ಜೀರಿಗೆ, ಪೆಪ್ಪರ್ ಬೇಕು, ಬಟ್ ಪೆಪ್ಪರ್ ನಮ್ಮ ಹತ್ರ ಪೆಪ್ಪರ್ ಪೌಡ್ರು, ಚಕ್ಕೆ ಒಂದು, ಲವಂಗ ನಾಲ್ಕು ಮತ್ತು ಧನಿಯಾ 2 ಸ್ಪೂನು, ಮತ್ತು ಕೊತ್ತಂಬರಿ ಒಂದು ಹಿಡಿಯಷ್ಟು, ಮತ್ತು ಪುದೀನ ಒಂದು, ಟೊಮೊಟೊ, ಐದು ಹಸಿಮೆಣ್ಸಿನ್ಕಾಯಿ. ಖಾರ ಬೇಕಂದರೆ 10 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಬೋದು. ಮತ್ತು ಪಲಾವ್ ಸಾಮಾನು. ಇದು ಒಂದು ಫ್ರೈ ನಮಗೆ.
ಸೊ ಗೈಸ್, ಇನ್ನು ನಾವು ಬಿರಿಯಾನಿ ಮಾಡೋದಕ್ಕೆ ಹೊರಡ್ತಾ ಇದ್ದೀವಿ ಇವಾಗ. ನಮ್ಮ ಚೆಫ್ ಆಲ್ರೆಡಿ ಮಿಕ್ಸಿ ಜಾರನ್ನ ಕೈಯಲ್ಲಿ ಇಟ್ಕೊಂಡಿದ್ದಾರೆ. ಹೇಳಿ ಸರ್, ಏನು ಮಾಡಬೇಕು ಫಸ್ಟು?
ಫಸ್ಟ್ ಪುದೀನ.
ಸರ್, ಒಂದು ಸ್ವಲ್ಪ ಜೋರು ಮಾತಾಡ್ತೀರಾ?
ಪುದೀನ, ಕೊತ್ತಂಬರಿ ಸೊಪ್ಪು.
ಹಾಂ, 10 ರೂಪಾಯಿ ಕೊತ್ತಂಬರಿ ಸೊಪ್ಪು.
ಹಸಿಮೆಣಸಿನ್ಕಾಯಿ ಒಂದು ಐದು.
ಓಕೆ, ಪುದೀನ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ.
ಸೊ ಇದನ್ನ ನಾವು ಮಿಕ್ಸ್ ಮಾಡ್ಕೊಂಡು ಮಿಕ್ಸಿಯಲ್ಲಿ ಹಾಕೊಂಡು ಈಗ
ಗರ್ರ ಅಂತ ಮೂರು ಸುತ್ತು ತಿರುಗಿಸ್ಬೇಕು.
ಗ್ರೈಂಡ್ ಮಾಡಿಕೊಂಡು ಸ್ವಲ್ಪ ಸೈಡ್ಗೆ ಇಟ್ಕೊಬೇಕು.
ಓಕೆ, ಸ್ವಲ್ಪ ನೀರು ಇದಕ್ಕೆ. ಮಸಾಲ ಪೇಸ್ಟ್ ರೆಡಿಯಾಗಿದೆ ಇವಾಗ. ಫೈನ್ ಪೇಸ್ಟ್ ಆಗಿದೆ ನೋಡಿ. ಇವಾಗ ಇದು ಕೊತ್ತಂಬರಿ, ಆಮೇಲೆ ಜೀರಿಗೆ, ಸೋಂಪು, ಚಕ್ಕೆ, ಪೆಪ್ಪರ್ ಪೌಡ್ರ್ ಏನಿದೆ, ಪೆಪ್ಪರ್ ಆ್ಯಕ್ಚುಲಿ ಇಡೀ ಪೆಪ್ಪರನ್ನು ಹಾಕಬೇಕಿತ್ತು, ಬಟ್ ಇಲ್ಲ ಅಂತೇಳಿ ನಾವು ಪೌಡ್ರ್ ಯೂಸ್ ಮಾಡ್ತಾಯಿದ್ದೀವಿ. ಇದನ್ನೆಲ್ಲ ಒಂದು ಮಿಕ್ಸರ್ಗೆ ಹಾಕಿಬಿಟ್ಟು ಇದನ್ನು ಗರ್ರ ಅಂತ ಒಂದು ಎರಡು ರೌಂಡ್ ತಿರುಗಿಸ್ಬಿಟ್ಟು ಫೈನ್ ಪೌಡ್ರ್ ಮಾಡೋಣ. ಇವಾಗ ಇದು ಪೌಡ್ರ್ ರೆಡಿ ಆಯಿತು. ಏನು ಮಾಡ್ತಾ ಇದ್ದೀರಾ ಯಜಮಾನ್ರೆ?
ನೆಕ್ಸ್ಟ್ ಗ್ಯಾಸ್ ಅಂಟಿಸ್ಬೇಕು ಫಸ್ಟ್.
ಏನು ಮಾಡಬೇಕು? ಗ್ಯಾಸ್ ಅಂಟಿಸ್ಬೇಕು. ಗೈಸ್, ಆ್ಯಕ್ಚುಲಿ ಏನಂತ ಹೇಳಿದ್ರೆ,
ಗ್ಯಾಸ್ ಆನ್ ಮಾಡಬೇಕು.
ಗ್ಯಾಸ್ ಆನ್ ಮಾಡಿ ಕುಕ್ಕರಲ್ಲಿರುವಂಥ ನೀರನ್ನು ಸಿಂಕ್ಗೆ ಸೋಸ್ಬೇಕು. ಗೈಸ್, ಇನ್ನು ಈ ಮಲ್ಲಿಕಾ ಬಿರಿಯಾನಿ ಆಗುವಾಗ ಗಂಟೆ 4 ಆಗ್ಬೋದು ಅಂತ ಅನ್ನಿಸ್ತಾ ಇದೆ. ಹೊಟ್ಟೆ ಚುರುಗುಡ್ತಾ ಇದೆ.
40 ಮಿನಿಟ್ಸಲ್ಲಿ ರೆಡಿ ಆಗುತ್ತೆ.
ಆಲ್ರೆಡಿ 2:30, ಆಲ್ರೆಡಿ 2:30 ಆಗಿದೆ. ನೋಡೋಣ ಎಷ್ಟು ಗಂಟೆಗೆ ರೆಡಿ ಆಗುತ್ತೆ, ಎಷ್ಟು ಗಂಟೆಗೆ ಹೊಟ್ಟೆಗೆ ಹಾಕ್ತೀವಿ ಅಂತ ಹೇಳ್ಬಿಟ್ಟು.
Sun Pure sunflower oil.
ಎಣ್ಣೆ ಬಿಸಿ ಆಗಿದೆ. ಇನ್ನು ಇದಕ್ಕೆ ನೆಕ್ಸ್ಟು ಸೋಂಪು, ಓಕೆ.
ಸೋಂಪು. ಸ್ವಲ್ಪ ಜೀರಿಗೆ.
ಸ್ವಲ್ಪ ಜೀರಿಗೆ, ಸ್ವಲ್ಪ ಸೋಂಪು, ಆಮೇಲೆ
ಎರಡು ಎರಡು ಚಕ್ಕೆ. ಎರಡು
ಸ್ಟಾರಾ?
ಎರಡು ಸ್ಟಾರು, ಮೂರು ಏಲಕ್ಕಿ, ಪಲಾವ್ ಸಾಮಾನು.
ಲವಂಗ ಹಾಕಿದ್ದೀರಾ ಮತ್ತೆ?
ಬೇಲಿ, ಹಾಂ.
ಓಕೆ, ಸ್ವಲ್ಪ ಇನ್ನು ಫ್ರೈ ಆಗಬೇಕು.
ಆನಿಯನ್ ಮತ್ತು ಆನಿಯನ್ನ.
ಓಕೆ.
ಪೇಸ್ಟು ಸ್ವಲ್ಪ ಇರೋದು ಗ್ರೀನ್ ಚಿಲ್ಲಿ ಪೇಸ್ಟು. ಇದು ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಹುರ್ಕೊಬೇಕು ಇದನ್ನು.
ಟೊಮ್ಯಾಟೊ.
ಘಮ ಘಮ ಅಂತ ಪೇಸ್ಟ್ ಇದು ವಾಸನೆ ಹೊಡಿತಾ ಇದೆ. ಇನ್ನು ಚಿಕನ್ನು ಹಾಕಿ. ಎಲ್ಲ ಚಿಕನ್ ಜೊತೆ ಚೆನ್ನಾಗಿ ಮಸಾಲಾನ ಮಿಕ್ಸ್ ಮಾಡ್ಕೊಬೇಕು.
ಚಿಕನ್ ಸ್ವಲ್ಪ ಫ್ರೈ ಆಗಬೇಕು. ಅದು ನೀರು ಬಿಟ್ಕೊಳುತ್ತೆ ಚಿಕನ್ ಫ್ರೈ ಆದಾಗ. ಮಿಕ್ಸ್ ಮಾಡ್ಕೊಂಡಿರೋ ಮಸಾಲ ಸೀಕ್ರೆಟ್ ಇಂಗ್ರೀಡಿಯೆಂಟ್.
Secret ingredient.
ಸ್ವಲ್ಪ ಉಪ್ಪು ಹಾಕೊಬೇಕು ಇವಾಗ.
ಗೈಸ್, ಆ್ಯಕ್ಚುಲಿ ನಂದು ಚಾನಲ್ 1K ಸಬ್ಸ್ಕ್ರೈಬರ್ಸನ್ನು ಆಲ್ರೆಡಿ ಹಿಟ್ ಮಾಡಿದೆ. ಸೊ ಎಲ್ಲರಿಗೂ thank you so much. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಹಾಗೂ ಇದುವರೆಗೆ ನನಗೆ ಸಪೋರ್ಟ್ ಮಾಡ್ತಾ ಬಂದಿದ್ದೀರಾ, ಎಲ್ಲರಿಗೂ ತುಂಬ ಹೃದಯದ ಅಭಿನಂದನೆಗಳನ್ನು ಹೇಳ್ತಾ ಇದ್ದೀನಿ. ಆ್ಯಕ್ಚುಲಿ ಅದು ತುಂಬ ಹೃದಯದ ಅಭಿನಂದನೆ ಅಲ್ಲ, ಧನ್ಯವಾದ. ಸೊ ಕನ್ನಡ ಏನಂತಾರೆ, ನಾವು ತುಳು ಮಾತಾಡಿ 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 ಕನ್ನಡ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಆಗುತ್ತೆ. ಬೆಂಗಳೂರು ಕನ್ನಡ ಮತ್ತು ಮಂಗಳೂರು ಕನ್ನಡಕ್ಕಂತೂ ತುಂಬಾ ಡಿಫ್ರೆನ್ಸ್ ಇದೆ. ಕೆಲವೊಂದು ವರ್ಡ್ಸ್, ಆ ಸ್ಲ್ಯಾಂಗು ಏನಂದ್ರೆ, ಇವಾಗ ನಾವು ಮಂಗಳೂರವ್ರು ಬಂದ್ಬಿಟ್ಟು ಬೆಂಗಳೂರಲ್ಲಿ ಕನ್ನಡ ಮಾತಾಡುವಾಗ ಈಸಿಲಿ ಕಂಡುಹಿಡಿದು ಬಿಡ್ತಾರೆ, ನೀವು ಮಂಗಳೂರು ಅವರು ಅಲ್ವಾ ಅಂತ ಹೇಳ್ಬಿಟ್ಟು. ಏನಕ್ಕೆ ಅಂದರೆ ಆ ಕನ್ನಡದ ಸ್ಲ್ಯಾಂಗ್ ಹಂಗಿರುತ್ತೆ. ಸೊ ನಾನು ಮಾತಾಡುವಾಗ ಕನ್ನಡದಲ್ಲಿ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಎಲ್ಲ ಆಗ್ಬೋದು.
ಚಿಕನ್ ಎಲ್ಲ ನೀರು ಬಿಟ್ಕೊಂಡಿದ್ದೀನಿ ನೋಡಿ, ಹಸಿ ವಾಸನೆಲ್ಲ ಹೋಗಿರುತ್ತೆ. ಚಿಕನ್ ಸ್ವಲ್ಪ ಬೆಂದಿರುತ್ತೆ ಇವಾಗ. ಸೊ ಆ್ಯಕ್ಚುಲಿ ನಾನು ಎಲ್ಲರೂ ನೀರು ಯೂಸ್ ಮಾಡ್ತಾರೆ, ನಾನು ನೀರು ಯೂಸ್ ಮಾಡಲ್ಲ ಫಸ್ಟೇ. ಆಮೇಲೆ ನಮ್ಗೆ ಅಕ್ಕಿ.
ನಾವಿಲ್ಲಿ ಅರ್ಧ ಕೆಜಿ ಚಿಕನ್ಗೆ 2 ಗ್ಲಾಸ್ ರೈಸ್ ತಗೊಂಡಿದ್ದೀವಿ. ಸೋನಾ ಮಸೂರಿ ಅಲ್ಲ ಇದು?
Bullet rice.
Bullet ರೈಸಾ? ನೀರು ಹಾಕೊಬೇಕಲ್ಲ ಇದಕ್ಕೆ. ಇವಾಗ ಒಂದು 2 ಗ್ಲಾಸಷ್ಟು ನೀರು ಆ್ಯಡ್ ಮಾಡಿಕೊಂಡು ನಾವು.
ಇಲ್ಲ, ನೀರು ಎಷ್ಟು ಹಾಕ್ಕೊಬೇಕು ಅಂತ ಗೊತ್ತಾಗಲ್ಲ. ಅದು ಒಂದೇ ಸೀಕ್ರೆಟ್, ಏನಿಲ್ಲ. ನಿಮಗೆ ಕುಕ್ಕರ್ ಇದ್ದಾಗ ನೀರು ಹಾಕ್ಕೊಬೇಕಾದ್ರೆ 3 ಬೆಳ್ಳಿದೆಯಲ್ಲ, ಇಲ್ಲಿವರೆಗೂ ನೀರು ಇರಬೇಕಷ್ಟೇ. ಇದೇ ಸೀಕ್ರೆಟ್. ಇದು ಚಿಕ್ಕ ಒಂದು 5 ಲೀಟ್ರ್ ಕುಕ್ಕರ್ಗೆ ನೀವು ನೀರು ಬೇಕಾದರೆ ಇಷ್ಟು ನೀರು ಹಾಕಿದ್ರೆ ಸಾಕು, ನಿಮ್ಗೆ ಆರಾಮಾಗಿ ಅಕ್ಕಿ.
ಸೊ ಅಂದರೆ ಈ ನೀರು ಈ ಲೈನ್ ತನಕ ನೀರು ಬರಬೇಕು.
ನೀರು
ಹಿಂಗೆ ಹಿಂಗೆ ನಾವಿಟ್ಟು ನೋಡುವಾಗ ಈ 3 ಲೈನ್ಸ್ ಫುಲ್ ಆಗ್ಬೇಕಲ್ವಾ?
ಫುಲ್ ಆಗಬೇಕು. ನೀರಿದ್ರೆ ಸಾಕಷ್ಟು, ಅಕ್ಕಿ ಕ್ಲೀನಾಗಿ ಬರುತ್ತೆ.
ಇವಾಗ ಇದಕ್ಕೆ ಕಲ್ಲುಪ್ಪು ಹಾಕ್ತೀರಾ?
ಕಲ್ಲು ಉಪ್ಪು ಹಾಕ್ತೀನಿ. ಫಸ್ಟು ಸ್ವಲ್ಪ ಸಾಲ್ಟ್ ಹಾಕಿದ್ದೀನಿ. ಇವಾಗ ಎಷ್ಟು ಬೇಕೋ ಸ್ವಲ್ಪ ನೋಡ್ಕೊಂಡು ಉಪ್ಪು ಹಾಕ್ಕೊಬೇಕು. ನೆಕ್ಸ್ಟು ನಾನೊಂದು ಸ್ಪೂನ್ ತುಪ್ಪ ಆ್ಯಡ್ ಮಾಡಿಬಿಟ್ಟು ವಿಜಿಲ್ನ ಕ್ಲೋಸ್ ಮಾಡ್ತೀನಿ. 2 ವಿಜಿಲ್ ಹೊಡೆದ್ರೆ ಸಾಕು, ನಿಮ್ಮ ಬಿರಿಯಾನಿ ರೆಡಿ.
ನಿಮ್ಮ ಬಿರಿಯಾನಿನ ಮಲ್ಲಿಕನ್ ಬಿರಿಯಾನಿನಾ?
ನಂದು ಬಿರಿಯಾನಿ, ನಂದು ಸ್ಪೆಷಲ್.
ನಿಮ್ಮ ಸ್ಪೆಷಲ್ ಹೆಸರು ಮಾತ್ರ ಮಲ್ಲಿಕ ಅದು ಅಲ್ಲ?
ಇವಾಗ ಲಿಡ್ ಕ್ಲೋಸ್ ಮಾಡಿದ್ದೀವಿ ನಾವು. ಇನ್ನೊಂದು ಏನು, 2 ಸಿಟಿ ಅಲ್ವಾ?
ಎರಡು ವಿಸಿಲ್ ಹೊಡೆದ್ರೆ ಬಿರಿಯಾನಿ ರೆಡಿ.
2 ವಿಸಿಲ್ ಹೋದ್ರೆ ಬಿರಿಯಾನಿ ರೆಡಿ.
ಎರಡು ವಿಸಿಲ್ ಹೊಡೆದ್ರೆ ಬಿರಿಯಾನಿ ರೆಡಿ.
ಯಾವಾಗ 2 ವಿಸಿಲ್ ಹೊಡೆಯುತ್ತೆ ಅಂತ ನಾನು ಕಾಯ್ತಾ ಇರ್ತೀನಿ. ಏನಕ್ಕೆ ಅಂದರೆ ಹಸು ತಡ್ಕೊಳಕ್ ಆಗ್ತಾ ಇಲ್ಲ ನನ್ಗೆ. ಗಂಟೆ 3 ಆಯಿತು ಅಂತ ಅನ್ಕೊಂತೀನಿ. ಎಷ್ಟಾಯ್ತು ಗಂಟೆ? 3 ಆಯ್ತಲ್ಲ, 3 o'clock ಆಯಿತು.
3 o'clock.
ಸೊ ಇನ್ನು 4 ಗಂಟೆ ಟೀ ಜೊತೆಗೆ ನಮ್ಮ ಬಿರಿಯಾನಿ ರೆಡಿ ಆಗಿರುತ್ತೆ.
Biryani chicken.
Cooker 2 city whistle ಆಗಿದೆ. ಸೊ ವಿಸಿಲ್ ಆದಮೇಲೆ ಅದನ್ನು ಇಮಿಡಿಯೇಟ್ ಆಗಿ ತೆಗಿಬೇಡಿ. ಅದು ವಿಸಿಲು ಗ್ಯಾಸ್ ಆಫ್ ಮಾಡಿದ್ಮೇಲೆ ವಿಸಿಲ್ ಇನ್ನೊಂದು ಹಂಗೆ ಹೋಗಲಿ, ಅದನ್ನು ಬಿಟ್ಬಿಡಿ. ಮಂಜುನಾಥ್ ಅವರೇ, ಮತ್ತು ನಿಮ್ಮ ಅಭಿಪ್ರಾಯ ಒಂದೆರಡು ಮಾತು. ಅಂದರೆ ಆ್ಯಕ್ಚುಲಿ ಆಲ್ರೆಡಿ ನನ್ನ ಬ್ಲಾಗಲ್ಲಿ ಇವರು ಬಂದಿದ್ದಾರೆ ಇನ್ the sense ನಾನು ಮುಲ್ಕಿ ಸೀಮೆ ಅರಸು ಕಂಬಳ, ನಾವು ನಮ್ಮ ಮಂಗಳೂರಿಗೆ ಹೋದಾಗ ಅಲ್ಲಿ ಕಂಬಳ ಹೇಗಿತ್ತು ಏನು ಅಂತ ಅದರದ್ದೊಂದು ಬ್ಲಾಗ್ ಮಾಡಿದ್ದೆ. ಯಾರಾದರೂ ನೋಡಿಲ್ಲ ಅಂದರೆ ಚಾನಲಲ್ಲಿ ಹೋಗ್ಬಿಟ್ಟು ನೋಡ್ಬೋದು ಅದರ ಕಂಬಳದ ವ್ಲಾಗನ್ನ. ಸೊ ಆ ವ್ಲಾಗಲ್ಲೆಲ್ಲ ನೀವು ಇದ್ರಿ, ಬಟ್ ನೀವೇ ಒಂದು ಮೇನ್ ಚೆಫ್ ಆಗಿ ಇವತ್ತು ನಮ್ಮ ಚಾನಲಲ್ಲಿ ಒಂದು ಕುಕ್ಕಿಂಗ್ ವಿಡಿಯೋವನ್ನು ಮಾಡಿದ್ದೀರಿ. So how is your experience? ಎರಡು ಮಾತು.
ಆ್ಯಕ್ಚುಲಿ ಕುಕ್ಕಿಂಗ್ ನನಗೇನು ಹೊಸ್ದಲ್ಲ. ಸೊ ಸ್ಟಾರ್ಟಿಂಗಿಂದ ನಾನು ಕುಕ್ಕಿಂಗ್ ಮಾಡ್ತಾಯಿದ್ದೀನಿ. ಸೊ 7-8 ವರ್ಷದಿಂದ ಒಬ್ಬನೇ ಇದ್ದಾಗ ಅವಾಗಿಂದ ಕುಕ್ಕಿಂಗ್ ಸ್ಟಾರ್ಟ್ ಮಾಡಿದ್ದು ನಾನು. ಸೊ ನನಗೂ ಆಸೆ ಇತ್ತು, ಒಂದು ಕುಕ್ಕಿಂಗ್ ಒಂದು ವ್ಲಾಗ್ ಮಾಡೋಣ, ಒಂದು ಕುಕ್ಕಿಂಗ್ ಏನಾದರೂ ಒಂದು ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು. ಇವಾಗ ನಾನು ನಿಂತಿದ್ದು ಆಲ್ರೆಡಿ Common Life Diaries ಅಂತ ಒಂದು ಯೂಟ್ಯೂಬ್ ಚಾನಲ್ ಇದೆ. ಸೊ ಅದರಿಂದ ಇವಾಗ ನಾನು ಈಗ ನೆಕ್ಸ್ಟ್ ನಾನೇನಾದರೂ ನೆಕ್ಸ್ಟ್ ಯಾವ್ದಾದ್ರು ಕುಕ್ಕಿಂಗ್ ಮಾಡಿದ್ರೆ, ನೆಕ್ಸ್ಟ್ ಏನಾದರೂ ಅಡುಗೆ ಮಾಡಿದ್ರೆ, ಏನಾದರೂ ಮಾಡಿದ್ರೆ ಈ ಚಾನಲ್ ನಾನು ಪೋಸ್ಟ್ ಮಾಡ್ತೀನಿ. ಸೊ ಇವ್ರಿಗೂ ಸಪೋರ್ಟ್ ಮಾಡಿ, ನನಗೂ ಹಂಗೆ ಸಪೋರ್ಟ್ ಮಾಡಿ,
ನಿಮಗೆ ಇವಾಗ ಸಪೋರ್ಟ್ ಬೇಕು ಹಂಗಂದ್ರೆ.
ನನಗೂ ಒಂದು ಸಪೋರ್ಟ್ ಬೇಕು ಈಗ.
ಓಕೆ ಗೈಸ್, ಅವ್ರಿಗೂ ಸಪೋರ್ಟ್ ಮಾಡಿ. ಆ್ಯಕ್ಚುಲಿ ಅದು ನಮ್ಮದೇ ಚಾನಲ್ ಪೋಸ್ಟ್ ಮಾಡ್ತಾ ಇದ್ದೀವಿ ನಾವು, ಸಪ್ರೇಟಾಗಿ ಏನು ಚಾನಲ್ ಮಾಡ್ತಾ ಇಲ್ಲ. ಸೊ Common Life Diaries ಅಂತ ಏನು ಚಾನಲ್ ಇತ್ತು ಅದರಲ್ಲೇ ಕಂಟಿನ್ಯೂಟಿಯಲ್ಲಿ ನಾವು ಕನ್ನಡ ವ್ಲಾಗ್ಸನ್ನು ಕೂಡ ಹಾಕ್ತಾ ಇದ್ದೀವಿ. ಸೊ ಇವತ್ತು ನಮ್ಮದು ಚಾನಲ್ಗೆ ಬಂದುಬಿಟ್ಟು ನಮಗೆ ಒಂದು ಬಿರಿಯಾನಿ ರೆಸಿಪಿನ ಹೇಳ್ಕೊಟ್ಟಿರುವಂತಹ ಮಂಜುನಾಥ್ ಅವರಿಗೆ ಧನ್ಯವಾದಗಳು.
Thank you.
2 whistle ಹೋಯ್ತು.
ಎರಡು ವಿಷಲ್ ಆಯ್ತು. ಈಗ ಒಂದು 5 ನಿಮಿಷ ಬಿಟ್ಟೆ. ಸೊ ಅದೆಲ್ಲ ನಮ್ಮ ಬಿರಿಯಾನಿ ರೆಡಿ.
ಓಹೋ, ಘಮ ಘಮ. ಆಹಾ, ತುಂಬ ಬಿಡಿ ಬಿಡಿಯಾಗಿ ಬಂದಿದೆ. ಬಿರಿಯಾನಿ ರೆಡಿಯಾಗಿದೆ ಇವಾಗ. ಬಿರಿಯಾನಿ ಬಿಸಿಗೆ ಆ ಬಿಸಿದು ಏನ ಆವಿ ಏನಂತಾರೆ ಅದಕ್ಕೆ ಕನ್ನಡದಲ್ಲಿ?
ಹಾವಿ ಹಾವಿ.
ಆವಿಯ. ಅದು ಬಂದು ಕ್ಯಾಮ್ರಾ ಲೆನ್ಸ್ ಎಲ್ಲ ಫುಲ್ ಬ್ಲರ್ ಆಗ್ತಾ ಇದೆ. ಯಮ್ಮೇ.
ಇವಾಗ ನಮ್ಮ ಬಿರಿಯಾನಿ ರೆಡಿ ಆಯಿತು. ಸೊ ತಿನ್ಬಿಟ್ಟು ನೋಡೋಣ ಟೇಸ್ಟ್ ಹೆಂಗಿದೆ ಅಂತ ಹೇಳ್ಬಿಟ್ಟು.
ಚೆನ್ನಾಗಿದಾ?
ಸೂಪರ್ ಆಗಿದೆ.
ಸೂಪರ್ ಆಗಿದೆ.
ಸೊ ನಾನು ಹೆಂಡತಿಗೂ ಟೇಸ್ಟ್ ಮಾಡಿ ನೋಡಿಸ್ತೀನಿ. ಸೊ ಅವ್ರು ರಿವ್ಯೂ ಕೊಡ್ತಾರೆ ಹೆಂಗಿರುತ್ತೆ ಅಂತ.
ಫಸ್ಟ್ ಕ್ಲಾಸ್ ಆಗಿದೆ. ಬಿರಿಯಾನಿ ಅಂತೂ ಸೂಪರ್ ಆಗಿ ಬಂದಿದೆ. ಸೊ ನೀವು ಕೂಡ ಮನೆಯಲ್ಲಿ ಈ ಬಿರಿಯಾನಿನ ಟ್ರೈ ಮಾಡ್ಬೋದು. ನಮ್ಮ ರೆಸಿಪಿನ ನೋಡ್ಬಿಟ್ಟು ಈ ಬಿರಿಯಾನಿನ ಟ್ರೈ ಮಾಡಿ, ತುಂಬಾನೇ ಚೆನ್ನಾಗಿದೆ. ಸೊ ಇದ್ರ ಜೊತೆಗೆ ನೀವು ಮೊಸರಿದು ರಾಯ್ತ ಕೂಡ ಮಾಡ್ಕೊಬೋದು. ಆ್ಯಕ್ಚುಲಿ ಇವತ್ತು ನಮಗೆ ಲಂಚ್ ಬಿರಿಯಾನಿ ಈವ್ನಿಂಗ್ ಟೀ ಟೈಮ್ಗೆ ರೆಡಿ ಆಗಿರೋದ್ರಿಂದ ನಾವು ರಾಯ್ತ ಮಾಡ್ಕೊಂಡಿಲ್ಲ. ಬಟ್ ನೀವು ಅದಕ್ಕೆ ರಾಯ್ತ ಮಾಡ್ಕೊಬೋದು, ಚೆನ್ನಾಗಿರುತ್ತೆ ಅಲ್ವಾ? ಸೊ ಗೈಸ್, 3 ಗಂಟೆಗೆ ಫೈನಲಿ ನಮ್ಮ ಬಿರಿಯಾನಿ ರೆಡಿ ಆಗಿದೆ. ಇನ್ನೇನು ಬಿರಿಯಾನಿನ ತಿಂದು ನಮ್ಮದು ಬೆಳಗ್ಗೆ ಬ್ರೇಕ್ಫಾಸ್ಟು, ಮಧ್ಯಾಹ್ನ ಲಂಚು, ಈವ್ನಿಂಗ್ ಸ್ನ್ಯಾಕ್ಸ್ ಎಲ್ಲ ನಾವು ಫಿನಿಶ್ ಮಾಡ್ಕೊತಾ ಇದ್ದೀವಿ. ಸೊ ಇವತ್ತಿನ ಈ ವ್ಲಾಗನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಆದಷ್ಟು ಬೇಗ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೇನೆ ಚಾನಲ್ನ ಶೇರ್ ಮಾಡಿ, ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ಗೆ ಸಪೋರ್ಟ್ ಮಾಡಿ. ಆಲ್ರೆಡಿ 1K ಸಬ್ಸ್ಕ್ರೈಬರ್ಸ್ನ ರೀಚ್ ಆಗಿದ್ದೀನಿ. ಇನ್ನೂ ಕೂಡ ಮೇಲೆ ಹೋಗುವಂಥ ಆಸೆ ನಂದು. ಸೊ ಇದು ಈ ನಂದೊಂದು ಆಸೆ ಫುಲ್ಫಿಲ್ ಆಗಬೇಕು ಅಂತ ಹೇಳಿದ್ರೆ ನಿಮ್ಮ ಸಪೋರ್ಟು ತುಂಬಾ ಅಗತ್ಯ. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.
ಮತ್ತೆ ಸಿಗೋಣ.
ಮತ್ತೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ
ತುಳು ಲ್ಯಾಂಗ್ವೇಜ್ ಏನೋ?
ನನವರ ತಿಕ್ಕಗ.
ನನ್ನವರ ನನ್ನವರ ತಿಕ್ಕಗ.
ತಿಕ್ಕಗ. ನನವರ ತಿಕ್ಕಗ. ಮಾತೆರೆಗ್ಲ.
ಮಾತಾಡಿಲ್ಲ.
ಬಾಯ್ ಬಾಯ್.
ಬಾಯ್ ಬಾಯ್.